ಆಳುತ್ತಿದ್ದನ ಸಮಯದೇ ಕುಲಕೂಲಪುರವನು ಕಮಲವರ್ಣ ಕಾಂತಿಯ ಚೆಲುವ ಶ್ರೇಷ್ಠ ರಥಧಾರಿ ಪುರುಷ ಪ್ರತಿಗ್ರಹ ವಿತ್ಯಾದಿ ನವವಿಧ ಪುಣ್ಯ ಪ್ರವೀಣ ಸಮಸ್ತ ಗುಣವರೇಣ್ಯನ ಕುಲಮೋ ಮಹಾರಾಜನು ಸಾಗಿದನ ಮುನಿ ಮಹಾವೀರನು ಆ ಕೂಲಪುರದ ರಾಜಮಾರ್ಗದಲ್ಲಿ ಸಾವಕಾಶದಲ್ಲಿ ವಿಕಾರರಹಿತನಾಗಿ ಸರ್ವಾಂಗಗಳಲ್ಲಿ ಗಮನಿಸದೆ ದಾತೃ ಯಾರೆಂಬುದನ್ನು ಸೇರಬೇಕೆನದೆ ನಿಶ್ಚಿತ ದಿಕ್ಕನು ಮಾಡದೆ ಜೀವಹಿಂಸೆಯನು ಅಲಕ್ಷಿಸಿ ದೇಹ ಪೋಷಣೆಯನು ಗಮನಿಸದೆ ಚೇಷ್ಟೆ ನಿಂದನೆಯನು ನೋಡದೆ ಮನೆಗಳೊಳಗನು ಅರಿಯುತ್ತ ಮನ ಪರ್ಯಾಯ ಜ್ಞಾನದಿಂದಲ ಸುತ್ತಲಿನ ಜನರ ಮನವನು ಅರುಹಲ ದ್ವಾರಪಾಲಕನು ಅರಸಕೂಲಗೆ ರಾಜಮಾರ್ಗದಲ್ಲಿ ಮುನಿಯು ಆಗಮಿಸುತ್ತಿಹುದನು ಒಡನೆ ದೊರೆಯವನು ಧರಿಸಿದನ್ಯತಾಪದಕವನು ಎದೆಗೆ ತೆರಳಿದನು ಪರಿವಾರದೊಡನೆ ಆ ಮುನಿಯಿದ್ದಡೆಗೆ ಪೂಜಾ ಸಾಮಗ್ರಿಗಳೊಡನೆ. ಆ ತೆರಳಲಾ ಮುನಿಯು ಘಟಿಸಿದವು ಪಂಚಾಶ್ಚರ್ಯಗಳು. ವರ್ಧಮಾನ ಮುನಿ ಆಹಾರಕ್ಕೆ ಹೊರಟಾಗ ಆ ಪಂಚಾಶ್ಚರ್ಯಗಳು, ಕೂಲಪುರದಲ್ಲಿ ಆದಂಥ ಪಂಚಾಶ್ಚರ್ಯಗಳ, ಐದು ವಿಧದ ಆಶ್ಚರ್ಯಗಳ ಬಗ್ಗೆ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಅತ್ಯಂತ ಸ್ವಪೋಜ್ಞತೆಯಿಂದ ವರ್ಣಿಸಿದ್ದಾರೆ. ದೀಕ್ಷಾ ಕಲ್ಯಾಣ ಸಂಪುಟದ ಕೊನೆಯ ಸೋಪಾನ ಇದು. ತದನಂತರ ಬರ್ತಕ್ಕಂಥದ್ದು ಕೇವಲ ಜ್ಞಾನಿಗಾಗಲೇ ಗರ್ಭಾವತರಣ, ಜನ್ಮ ಕಲ್ಯಾಣ ಮತ್ತು ದೀಕ್ಷಾ ಕಲ್ಯಾಣ ಸಂಪನ್ನಗೊಂಡಿದೆ. ಆ ಮುನಿ ಕಾನನದಿಂದ ಹೊರಟಾಗ ಕೂಲಪುರಕ್ಕೆ ಹೊರಡ್ತಾ ಇದ್ದಾರೆ. ಅಲ್ಲಿ ಕೂಲಪುರವನ್ನು ಆಳ್ತಾ ಇದ್ದಂಥ ಮಹಾರಾಜ ಕಮಲವರ್ಣ ಕಾಂತಿಯ, ಕಮಲದ ವರ್ಣವನ್ನು ಹೊಂದಿರತಕ್ಕಂಥ ಚೆಲುವ, ಶ್ರೇಷ್ಠ ಸಮ್ಯಕ್ ದೃಷ್ಟಿ ರಥಾಧಾರಿ ಪುರುಷ, ಪ್ರತಿಗ್ರಹ ನವವಿಧ ಪುಣ್ಯ ಪ್ರವೀಣ, ಸಮಸ್ತ ಗುಣಗಳಿಗೆ ಆಕರನಾಗಿರ್ತಕ್ಕಂಥ ಕೂಲ ಮಹಾರಾಜ.
ಹೀಗೆ ಮಹಾಮುನಿವೀರ ಆ ಕೂಲಪುರದ ರಾಜಮಾರ್ಗದಲ್ಲಿ ಸಾವಕಾಶವಾಗಿ ಹೋಗ್ತಾ ಇದ್ದಾನೆ. ವಿಕಾರರಹಿತ, ಅವನಿಗೆ ವಿಕಾರ ಮನಸ್ಸಲ್ಲೂ ಇಲ್ಲ, ದೇಹದೂ ಇಲ್ಲ, ಸರ್ವಾಂಗಗಳಲ್ಲಿ ಆತ ಧಾತೃ ಯಾರು ನಿಶ್ಚಿತ ದಿಕ್ಕನ್ನು ಹಿಡಿದುಕೊಂಡು ಅರಮನೆ ಹತ್ರ ಹೋಗ್ತಾ ಇದ್ದಾನೆ. ಜೀವ ಹಿಂಸೆಯ ದೇಹ ಚೇಷ್ಟ ನಿಂದನೆ ಮನೆಗೊಳಗು ನರಿಯುತ್ತಾ ಪರ್ಯಾಯ ಜ್ಞಾನದಿಂದ ಸುತ್ತಲ ಜನರ ಮನವನ್ನು ಅವನು ಅಧ್ಯಯನ ಮಾಡ್ತಾ ಇದ್ದಾನೆ. ಹೀಗಿರುವಾಗ ದ್ವಾರಪಾಲಕನು ಅರಸಕೂಲಗೆ ಹೇಳ್ತಾ ಇದ್ದಾನಂತೆ, ರಾಜಮಾರ್ಗದಲ್ಲಿ ಮುನಿಗಳ ಆಗಮನವಾಗ್ತಾ ಇದೆ ಎಂದಾಗ ದೊರೆ ಆ ಧನ್ಯತಾಭಾವದಿಂದ ಆ ತನ್ನ ಪರಿವಾರದ ಸಮೇತ ಹೋಗಿ ಮುನಿ ಇದ್ದೊಡಗೆ ಆ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗಿ ಅವರನ್ನು ಆಹ್ವಾನ ಮಾಡಲಿಕ್ಕೆ ಸಿದ್ಧನಾಗ್ತಾ ಇದ್ದಾನಂತೆ ಕೂಲ ಮಹಾರಾಜ. ಅಬ್ಬಬ್ಬ, ದೀಕ್ಷಾ ಕಲ್ಯಾಣ ಸಂಪುಟ ಭಕ್ತಿ ರಸದ ದ್ಯೋತಕ ಎನ್ನುವುದನ್ನು ಹೇಳುವುದು ಬೇಕಿಲ್ಲ. ನಮಸ್ಕಾರ.